ನನ್ ಕೊನೆ ವಿಡಿಯೋನಲ್ಲಿ ನೀವ್ ನಿಮ್ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ವಲ್ಪ ಹಣದಿಂದ ಆದ್ರೂ ಪರವಾಗಿಲ್ಲ, ಆದ್ರೆ ಸ್ಟಾರ್ಟ್ ಮಾಡಿ ಅಂತ ಕನ್ವಿನ್ಸ್ ಮಾಡ್ತಾ ಮುಗಿಸ್ದೆ. ನಾನ್ ಮುಂಚೆ ಹೇಳಿದ ಹಾಗೆ ತುಂಬಾ ಜನ ಪರ್ಸನಲ್ ಫೈನಾನ್ಸ್ ಅಲ್ಲಿ ತುಂಬಾನೇ ಕಾಂಪ್ಲಿಕೇಟೆಡ್ ಮ್ಯಾಥ್ಸ್ ಇರುತ್ತೆ ಅಂತ ಅನ್ಕೊಂಡು ಇದನ್ನ ಕಲಿಯಕ್ಕೆ ಹಿಂಜರಿತಾರೆ. ಆದ್ರೆ ಇದು ನಿಜ ಅಲ್ಲ. ಪರ್ಸನಲ್ ಫೈನಾನ್ಸ್ ಮ್ಯಾಥ್ಸ್ ತುಂಬಾನೇ ಸುಲಭ. ನಿಮಗ್ ಬೇಸಿಕ್ ಆಗಿರೋ ಕೆಲವೊಂದ್ ವಿಷಯಗಳು ಗೊತ್ತಿದ್ರೂ ಸಾಕು, ನೀವು ಸ್ಟಾರ್ಟ್ ಮಾಡ್ಬೋದು. ಹಾಯ್, ನಾನು ಸಿಂಧು. ಈ ವಿಡಿಯೋದಲ್ಲಿ ನಾನ್ ನಿಮ್ ಜೊತೆ ಪರ್ಸನಲ್ ಫೈನಾನ್ಸ್ ಮ್ಯಾಥ್ಸ್ ನ ಬೇಸಿಕ್ಸ್ ಬಗ್ಗೆ ಮಾತಾಡ್ತೀನಿ. ಬನ್ನಿ, ರಿಟರ್ನ್ಸ್ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡೋಣ. ನೀವ್ ನಿಮ್ ಇನ್ವೆಸ್ಟ್ಮೆಂಟ್ ಇಂದ ಗಳಿಸಿರೋ ರಿಟರ್ನ್ ಕ್ಯಾಲ್ಕುಲೇಟ್ ಮಾಡಕ್ಕೆ ತುಂಬಾನೇ ವಿಧಾನ ಇದೆ. ರಿಟರ್ನ್ ಕ್ಯಾಲ್ಕುಲೇಟ್ ಮಾಡೋಕೆ ಇರೋ ಬೇಸಿಕ್ ಹಾಗೆ ಫಂಡಮೆಂಟಲ್ ಟೆಕ್ನಿಕ್ ಅಂದ್ರೆ ಆಬ್ಸಲ್ಯೂಟ್ ರಿಟರ್ನ್. ನೀವು ಒಂದ್ ಸ್ಟಾಕ್ ಅಂದ್ರೆ ಸ್ಟಾಕ್ ಎ ಅಲ್ಲಿ ಜಾನ್ವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ ಸಾವಿರ ಇನ್ವೆಸ್ಟ್ ಮಾಡ್ತೀರಾ ಅಂತ ಕನ್ಸಿಡರ್ ಮಾಡಿ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಿಮ್ ಇನ್ವೆಸ್ಟ್ಮೆಂಟ್ ಬೆಳೆದು ಐವತ್ತೆಂಟು ಸಾವಿರ ಆಗಿರುತ್ತೆ. ಸೊ ನಿಮ್ ಈ ಇನ್ವೆಸ್ಟ್ಮೆಂಟ್ಗೆ ರಿಟರ್ನ್ ಎಷ್ಟಿರ್ಬೋದು ಅಂತ ಅನ್ಸುತ್ತೆ? ವೆಲ್, ಇದರ ಕ್ಯಾಲ್ಕುಲೇಷನ್ ತುಂಬಾ ಸಿಂಪಲ್. ರಿಟರ್ನ್ ನ ಕ್ಯಾಲ್ಕುಲೇಟ್ ಮಾಡಕ್ಕೆ ಫೈನಲ್ ವ್ಯಾಲ್ಯೂ ಹಾಗೆ ಇನಿಷಿಯಲ್ ವ್ಯಾಲ್ಯೂದು ಡಿಫ್ರೆನ್ಸ್ ತಗೋಬೇಕು. ಈ ಡಿಫ್ರೆನ್ಸ್ ನ ಇನಿಷಿಯಲ್ ವ್ಯಾಲ್ಯೂ ಅಂದ್ರೆ ಐವತ್ ಸಾವಿರ ಇಂದ ಡಿವೈಡ್ ಮಾಡ್ಬೇಕು. ಇದ್ರಿಂದ ಬರೋ ನಂಬರ್ ನ ನೂರರಿಂದ ಮಲ್ಟಿಪ್ಲೈ ಮಾಡಿ. ಈ ಕೇಸಲ್ಲಿ ಇನಿಷಿಯಲ್ ಹಾಗೆ ಫೈನಲ್ ವ್ಯಾಲ್ಯೂ ಡಿಫ್ರೆನ್ಸ್ ಅಮೌಂಟ್ ಎಂಟ್ ಸಾವಿರ. ಇದನ್ನ ಇನಿಷಿಯಲ್ ವ್ಯಾಲ್ಯೂ ಐವತ್ ಸಾವಿರ ಇಂದ ಡಿವೈಡ್ ಮಾಡಿ ನೂರಿಂದ ಮಲ್ಟಿಪ್ಲೈ ಮಾಡಿದ್ರೆ ರಿಟರ್ನ್ ವ್ಯಾಲ್ಯೂ ಹದಿನಾರು ಪರ್ಸೆಂಟ್ ಬರುತ್ತೆ. ಇದನ್ನ ಆಬ್ಸಲ್ಯೂಟ್ ರಿಟರ್ನ್ ಅಂತ ಕರೀತಾರೆ. ಆಬ್ಸಲ್ಯೂಟ್ ರಿಟರ್ನ್ ಕ್ಯಾಲ್ಕುಲೇಟ್ ಮಾಡಕ್ಕೆ ನಾವ್ ಕೇವಲ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂನ ಕನ್ಸಿಡರ್ ಮಾಡ್ತೀವಿ, ಆದ್ರೆ ಪ್ಯಾಸೇಜ್ ಆಫ್ ಟೈಮ್ ನ ಕನ್ಸಿಡರ್ ಮಾಡಲ್ಲ. ಈಗ ಇನ್ನೊಂದು ಎಕ್ಸಾಂಪಲ್ ನ ಕನ್ಸಿಡರ್ ಮಾಡಿ. ನೀವು ಸ್ಟಾಕ್ ಬಿ ಅಲ್ಲಿ ಜಾನ್ವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಐವತ್ ಸಾವಿರ ಇನ್ವೆಸ್ಟ್ ಮಾಡ್ತೀರಾ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇನ್ವೆಸ್ಟ್ಮೆಂಟ್ ಗ್ರೋ ಆಗಿ ಅರವತ್ ಸಾವಿರ ಆಗಿರುತ್ತೆ. ನಿಮ್ಗೆ ಆಬ್ಸಲ್ಯೂಟ್ ರಿಟರ್ನ್ ಎಷ್ಟಿರ್ಬೋದು ಅಂತ ಅನ್ಸುತ್ತೆ? ವೆಲ್, ಕ್ಯಾಲ್ಕುಲೇಷನ್ ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್. ಫೈನಲ್ ವ್ಯಾಲ್ಯೂ ಹಾಗೆ ಇನಿಷಿಯಲ್ ವ್ಯಾಲ್ಯೂದು ಡಿಫ್ರೆನ್ಸ್ ತಗೊಳ್ಳಿ, ಅದನ್ನ ಇನಿಷಿಯಲ್ ವ್ಯಾಲ್ಯೂ ಇಂದ ಡಿವೈಡ್ ಮಾಡಿ ನೂರಿಂದ ಮಲ್ಟಿಪ್ಲೈ ಮಾಡಿ. ಸೊ ನಿಮ್ಗೆ ರಿಟರ್ನ್ ವ್ಯಾಲ್ಯೂ ಸಿಗುತ್ತೆ. ನೀವ್ ಇಷ್ಟೆಲ್ಲಾ ಮ್ಯಾಥ್ ಮಾಡಿದ್ರೆ ರಿಟರ್ನ್ ವ್ಯಾಲ್ಯೂ ಇಪ್ಪತ್ ಪರ್ಸೆಂಟ್ ಸಿಗುತ್ತೆ. ಈಗ ನೀವ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನೀವ್ ಯಾವ ಸ್ಟಾಕ್ ನ ಆಯ್ಕೆ ಮಾಡ್ತೀರಾ? ಸ್ಟಾಕ್ ಏನಾ ಅಥವಾ ಸ್ಟಾಕ್ ಬಿನಾ? ಇದು ಅಷ್ಟೊಂದ್ ಕಷ್ಟ ಏನಿಲ್ಲ. ಆಬ್ಸಲ್ಯೂಟ್ ರಿಟರ್ನ್ ಮೇಲೆ ಸ್ಟಾಕ್ ಬಿನ ಆಯ್ಕೆ ಮಾಡ್ತೀರಾ. ಆದ್ರೆ ಇದು ಸರಿಯಾದ ಅಪ್ರೋಚ್ ಅಲ್ಲ. ಯಾವಾಗ್ಲೂ ಪ್ಯಾಸೇಜ್ ಆಫ್ ಟೈಮ್ ಇದ್ದಾಗ ನೀವು ಟೈಮ್ ನ ಹಾಗೆ ಈ ಟೈಮ್ ಅಲ್ಲಿ ಬಂದ ರಿಟರ್ನ್ ನ ಕನ್ಸಿಡರ್ ಮಾಡ್ಬೇಕು. ಇವಾಗೇನೆ ಎರಡನೇ ಮ್ಯಾಟ್ರಿಕ್ಸ್ ಬರೋದು, ಅದೇ ಕಾಂಪೌಂಡೆಡ್ ಆನ್ಯುಯಲ್ ಗ್ರೋತ್ ರೇಟ್ ಅಂದ್ರೆ ಸಿ ಎ ಜಿ ಆರ್. ಇದನ್ನ ಅರ್ಥ ಮಾಡ್ಕೊಳಕ್ಕೆ ಹಾಗೆ ಅಸ್ಯೂಮ್ ಮಾಡಿ, ನೀವು ನರ್ಸರಿಯಿಂದ ಐದ್ ಇಂಚ್ದು ಸಣ್ಣ ಗಿಡ ತಗೊಂಡ್ ಬಂದು ನಿಮ್ ಮನೇಲಿ ಪ್ಲಾಂಟ್ ಮಾಡ್ತೀರಾ.
ಮೊದಲನೇ ವರ್ಷ ಗಿಡ ಹತ್ತು ಇಂಚ್ಗೆ ಬೆಳೆಯುತ್ತೆ, ಎರಡನೇ ವರ್ಷ ಇಪ್ಪತ್ತೆರಡು ಇಂಚ್ಗೆ ಬೆಳೆಯುತ್ತೆ, ಹಾಗೆ ಮೂರನೇ ವರ್ಷಕ್ಕೆ ನಲ್ವತ್ತೈದು ಇಂಚ್ಗೆ ಬೆಳೆಯುತ್ತೆ. ಇಲ್ಲಿ ಒಟ್ಟಾರೆ ಆಬ್ಸಲ್ಯೂಟ್ ಗ್ರೋತ್ ಮೂರು ವರ್ಷಕ್ಕೆ ನಲವತ್ತು ಇಂಚಸ್. ಆದ್ರೆ ಇದರ ಗ್ರೋತ್ ರೇಟ್ ನೂರ ಎಂಟು ಪರ್ಸೆಂಟ್. ಜಾಸ್ತಿ ಗ್ರೋತ್ ರೇಟ್ ಇದ್ದಷ್ಟು ನಿಮ್ ಇನ್ವೆಸ್ಟ್ಮೆಂಟ್ಸ್ಗೆ ಒಳ್ಳೇದು. ನಾನು ನೂರ ಎಂಟು ಪರ್ಸೆಂಟ್ ಕ್ಯಾಲ್ಕುಲೇಟ್ ಮಾಡೋಕೆ ಯೂಸ್ ಮಾಡಿದ ಫಾರ್ಮುಲಾನ C A G R formula ಅಂತಾನೂ ಕರೀತಾರೆ. ನಾನ್ ಮುಂಚೆ ಹೇಳಿದ ಹಾಗೆ ಸಿ ಎ ಜಿ ಆರ್ ಅನ್ನೋದು growth rate. C A G R formula ಕೂಡ ತುಂಬಾ ಸ್ಟ್ರೇಟ್ ಫಾರ್ವರ್ಡ್, ಹಾಗೆ ಅದು ಈ ರೀತಿ ಕಾಣುತ್ತೆ. ನಿಮ್ಗೆ ತುಂಬಾ ಕಾಂಪ್ಲೆಕ್ಸ್ ಅಂತ ಅನ್ಸಿದ್ರೆ ಸಿ ಎ ಜಿ ಆರ್ ಫಾರ್ಮುಲಾನ ಇಗ್ನೋರ್ ಮಾಡಿ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲಾ mutual funds C A G R ವ್ಯಾಲ್ಯೂನ display ಮಾಡ್ತಾರೆ. ಆದ್ರೂ ಕೂಡ ನೀವು ಸಿ ಎ ಜಿ ಆರ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಹಾಗೆ ಇದನ್ನ ಇಂಟರ್ಪ್ರಿಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಈಗ ನಾವು ನಮ್ಮ ಮೊದಲನೇ ಕ್ವೆಶನ್ ಆದ ಯಾವ ಸ್ಟಾಕ್ ಬೆಟರ್ ಅನ್ನೋದನ್ನ ನೋಡೋಣ. ಸ್ಟಾಕ್ ಎನಾ ಅಥವಾ ಸ್ಟಾಕ್ ಬಿನಾ ಅನ್ನೋದಕ್ಕೆ ವಾಪಸ್ ಹೋಗೋಣ. ಸ್ಟಾಕ್ ಎದು ಇನಿಷಿಯಲ್ ವ್ಯಾಲ್ಯೂ ಐವತ್ ಸಾವಿರ, ಹಾಗೆ ಎಂಡಿಂಗ್ ವ್ಯಾಲ್ಯೂ ಐವತ್ತೆಂಟು ಸಾವಿರ. ಇದನ್ನ ಸಿ ಎ ಜಿ ಆರ್ ಫಾರ್ಮುಲಾಗೆ ಆಡ್ ಮಾಡಿದ್ರೆ ನಿಮ್ಗೆ C A G R value ಹದಿನೈದು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟ್ ಬರುತ್ತೆ. ನೀವ್ ಇದನ್ನ ಸ್ಟಾಕ್ ಬಿಗೆ ಮಾಡಿದ್ರೆ ಇನಿಷಿಯಲ್ ವ್ಯಾಲ್ಯೂ ಐವತ್ ಸಾವಿರ, ಹಾಗೆ ಎಂಡಿಂಗ್ ವ್ಯಾಲ್ಯೂ ಅರವತ್ ಸಾವಿರ. ಇದನ್ನ ಸಿ ಎ ಜಿ ಆರ್ ಫಾರ್ಮುಲಾಕ್ಕೆ ಆಡ್ ಮಾಡಿದ್ರೆ ನಿಮ್ಗೆ C A G R value ಎಂಟು ಪಾಯಿಂಟ್ ಎಪ್ಪತ್ತೆಂಟು ಪರ್ಸೆಂಟ್ ಬರುತ್ತೆ. ಈಗ ನೀವು ಸ್ಟಾಕ್ ಎ ಹಾಗೆ ಸ್ಟಾಕ್ ಬಿ ಕಂಪೇರ್ ಮಾಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸ್ಟಾಕ್ ಎನೇ ವಿನ್ನರ್ ಅಂತ. ಈಗ ಸ್ಟಾಕ್ ಎ ಬಗ್ಗೆನೆ ನೋಡೋದಾದ್ರೆ ನೀವು ಅಬ್ಸರ್ವ್ ಮಾಡಿ, ಸ್ಟಾಕ್ ಎದು ಆಬ್ಸಲ್ಯೂಟ್ ಹಾಗೆ C A G R return ಎರಡು ಆಲ್ಮೋಸ್ಟ್ ಸೇಮ್ ಇದೆ. ಅದೆಷ್ಟು ಅಂದ್ರೆ ಹದಿನಾರು ಪರ್ಸೆಂಟ್. ಇದು ಏನಕ್ಕಂದ್ರೆ ಎಲ್ಲಿ ತನಕ ಟೈಮ್ ಪೀರಿಯಡ್ ಒಂದ್ ವರ್ಷಕ್ಕಿಂತ ಕಡಿಮೆ ಇರುತ್ತೋ ಅಲ್ಲಿವರೆಗೂ ಆಬ್ಸಲ್ಯೂಟ್ ಹಾಗೆ C A G R return ಎರಡು ಆಲ್ಮೋಸ್ಟ್ ಸೇಮ್ ಇರುತ್ತೆ. ಆದ್ರೆ ಟೈಮ್ ಏನಾದ್ರೂ ಒಂದ್ ವರ್ಷಕ್ಕಿಂತ ಜಾಸ್ತಿ ಇದ್ರೆ ನೀವ್ ಯಾವಾಗ್ಲೂ ಆಬ್ಸಲ್ಯೂಟ್ ರಿಟರ್ನ್ ಕಿಂತ C A G R return ನೋಡೋದೇ ಒಳ್ಳೇದು. ಈಗ ಇನ್ನೊಂದ್ ಎಕ್ಸಾಂಪಲ್ ನೋಡೋಣ. ನೀವ್ ಅಸ್ಯೂಮ್ ಮಾಡಿ ಮುಂದಿನ ಮೂರ್ ವರ್ಷ ಜಾನ್ವರಿ ಒಂದನೇ ತಾರೀಕು ಇಪ್ಪತ್ತೈದ್ ಸಾವಿರ ಇನ್ವೆಸ್ಟ್ ಮಾಡ್ತೀರಾ. ಇಪ್ಪತ್ತೈದು ಇಂಟು ಮೂರು ಅಂದ್ರೆ ಎಪ್ಪತ್ತೈದ್ ಸಾವಿರ. ಹಾಗೆ ನಾಲ್ಕನೇ ವರ್ಷದ ಫಸ್ಟ್ ಫೆಬ್ರವರಿ ನೀವ್ ಎಲ್ಲಾ ದುಡ್ಡನ್ನ ವಿತ್ಡ್ರಾ ಮಾಡ್ಬೇಕು ಅನ್ಕೋತೀರಾ. ಅಸ್ಯೂಮ್ ಮಾಡಿ ನಿಮ್ ಎಪ್ಪತ್ತೈದ್ ಸಾವಿರ ಈಗ ತೊಂಬತ್ ಸಾವಿರ ಆಗಿದೆ. ರಿಟರ್ನ್ ಎಷ್ಟಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ. ನೀವ್ ಕಂಟಿನ್ಯೂಸ್ ಇನ್ವೆಸ್ಟ್ಮೆಂಟ್ಸ್ಗೆ ರಿಟರ್ನ್ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂದ್ರೆ X I R R C A G R ನ ಕ್ಲೋಸ್ ಕಸಿನ್ ಅಂತ ಅನ್ಕೋಬಹುದು. ಎಕ್ಸ್ I R R ಬಗ್ಗೆ ವಾರ್ಸಿಟಿನಲ್ಲಿ ಉದಾಹರಣೆಗಳ ಜೊತೆ ಎಕ್ಸ್ಪ್ಲೈನ್ ಮಾಡಿದೀವಿ. ನೀವು ಅದನ್ನ ಕ್ವಿಕ್ ರೀಡ್ ಮಾಡೋಕೆ ಸಜೆಸ್ಟ್ ಮಾಡ್ತೀನಿ. ಇದರ ಜೊತೆಗೆ ನಾವು ನೆಕ್ಸ್ಟ್ ಪರ್ಸನಲ್ ಫೈನಾನ್ಸ್ ನ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬಗ್ಗೆ ನೋಡೋಣ. ಅದ್ ಯಾವ್ದಂದ್ರೆ ಟೈಮ್ ವ್ಯಾಲ್ಯೂ ಆಫ್ ಮನಿ.
ನೀವ್ ಹಾಗೆ ಕನ್ಸಿಡರ್ ಮಾಡಿ, ನೀವು ಮಾಡಿದ ಒಂದ್ ಫೇವರ್ಗೆ ನಿಮ್ ಫ್ರೆಂಡ್ ಒಂದ್ ಆಫರ್ ಕೊಡ್ತಾನೆ. ಅದೇನಂದ್ರೆ ಇವತ್ತೇನೆ ಎಂಬತ್ನಾಲ್ಕು ಸಾವಿರ ಕೊಡೋದು, ಇಲ್ಲ ಅಂದ್ರೆ ಎರಡ್ ವರ್ಷ ಆದ್ಮೇಲೆ ಒಂದ್ ಲಕ್ಷ ಕೊಡೋದು ಅಂತ. ಇದ್ರಲ್ಲಿ ನೀವ್ ಯಾವ ಆಪ್ಷನ್ ತಗೋತೀರಾ? ಇದು ಒಂಥರ ಟ್ರಿಕ್ಕಿ ಸಿಚುವೇಶನ್. ಇವತ್ತಿಗೆ ಸ್ವಲ್ಪ ಕಡಿಮೆ ಹಣ ಅಥವಾ ಎರಡು ವರ್ಷ ಆದ್ಮೇಲೆ ಜಾಸ್ತಿ ಹಣ. ಇದ್ರಲ್ಲಿ ಬ್ಲೈಂಡ್ ಆಗಿ ಜಾಸ್ತಿ ಹಣನ ಆಯ್ಕೆ ಮಾಡೋದು ಡಿಸಾಸ್ಟರ್ ಆಗ್ಬೋದು. ಅದು ಕೂಡ ನೀವು ದುಡ್ಡನ್ನ ಎರಡ್ ಡಿಫ್ರೆಂಟ್ ಟೈಮ್ ಲೈನ್ಗೆ ಕಂಪೇರ್ ಮಾಡ್ಬೇಕಾದ್ರೆ. ಇದ್ರಲ್ಲಿ ಯಾವ್ದು ಒಳ್ಳೆ ಆಯ್ಕೆ ಅಂತ ಡಿಸೈಡ್ ಮಾಡಕ್ಕೆ ಒಂದು, ನೀವ್ ಇವತ್ತಿನ ಎಂಬತ್ನಾಲ್ಕು ಸಾವಿರನ ಎರಡ್ ವರ್ಷದ ನಂತರದ ವ್ಯಾಲ್ಯೂಗೆ ಮೂವ್ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಎರಡ್ ವರ್ಷದ ನಂತರದ ಒಂದ್ ಲಕ್ಷನ ಇವತ್ತಿನ ವ್ಯಾಲ್ಯೂಗೆ ಮೂವ್ ಮಾಡ್ಬೇಕಾಗತ್ತೆ. ಬನ್ನಿ, ಎಂಬತ್ನಾಲ್ಕು ಸಾವಿರನ ಎರಡು ವರ್ಷದ ನಂತರದ ವ್ಯಾಲ್ಯೂಗೆ ಮೂವ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡೋಣ. ನಾವಿವಾಗ ಮಾಡೋಕೆ ಹೊರಟಿರೋದನ್ನ ಫ್ಯೂಚರ್ ವ್ಯಾಲ್ಯೂ ಆಫ್ ಮನಿ ಅಂತ ಕರೀತಾರೆ. ಇದನ್ನ ಮಾಡೋದಕ್ಕೆ ಫಸ್ಟ್ ನೀವು ಆಪರ್ಚುನಿಟಿ ಕಾಸ್ಟ್ ನ ಕನ್ಸಿಡರ್ ಮಾಡ್ಬೇಕು. ಹಾಗೆ ಅಸ್ಯೂಮ್ ಮಾಡಿ, ನಿಮ್ಗೆ ಗೊತ್ತಿರೋ ಬ್ಯಾಂಕ್ ಫಿಕ್ಸ್ ಡೆಪಾಸಿಟ್ ಮೇಲೆ ಒಂಬತ್ ಪರ್ಸೆಂಟ್ ಇಂಟ್ರೆಸ್ಟ್ ನ ಆಫರ್ ಮಾಡ್ತಾ ಇದೆ. ಹಾಗೆ ಇದು ಸ್ವಲ್ಪ ಸರಳ ಇರ್ಲಿ ಅನ್ನೋ ಕಾರಣಕ್ಕೆ ಫಿಕ್ಸ್ ಡೆಪಾಸಿಟ್ ಸೇಫ್ ಇನ್ವೆಸ್ಟ್ಮೆಂಟ್ ಅಂತ ಕನ್ಸಿಡರ್ ಮಾಡೋಣ. ಸೊ ನೀವು ಇವತ್ತಿಗೆ ಎಂಬತ್ನಾಲ್ಕು ಸಾವಿರ ತಗೊಂಡ್ರೆ ಅದನ್ನ ಈ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿಲಿ ಇಡ್ಬೋದು. ಅಂದ್ರೆ ಬೇಸಿಕಲಿ ಒಂಬತ್ ಪರ್ಸೆಂಟ್ ಕೊಡ್ತಾ ಇರೋ ಫಿಕ್ಸ್ ಡೆಪಾಸಿಟ್. ನೀವೇನಾದ್ರೂ ನಿಮ್ ಫ್ರೆಂಡ್ ಇಂದ ಇವತ್ತಿಗೆ ಎಂಬತ್ನಾಲ್ಕು ಸಾವಿರ ತಗೊಂಡು ಅದನ್ನ ಈ ಆಪರ್ಚುನಿಟಿಲಿ ಇನ್ವೆಸ್ಟ್ ಮಾಡಿದ್ರೆ ಎರಡು ವರ್ಷ ಆದ್ಮೇಲೆ ನಿಮ್ಗೆ ಒಂದ್ ಲಕ್ಷ ಸಿಗುತ್ತೆ. ಇದನ್ನ ಕ್ಯಾಲ್ಕುಲೇಟ್ ಮಾಡೋ ಮ್ಯಾಥ್ಸ್ ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್. ಅದನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ಬೋದು. ನಾನಿಲ್ಲಿ ಈಸಿಯಾಗಿ ಅರ್ಥ ಆಗ್ಲಿ ಅಂತ ನಂಬರ್ಸ್ ನ ಅಪ್ರಾಕ್ಸಿಮೇಟ್ ಮಾಡಿದೀನಿ. ಈಗ ಎರಡ್ ವರ್ಷದ ನಂತರ ಇರೋ ಒಂದ್ ಲಕ್ಷನ ಇವತ್ತಿನ ವ್ಯಾಲ್ಯೂಗೆ ತಗೊಂಡ್ ಬರೋಕೆ ಟ್ರೈ ಮಾಡೋಣ. ಫ್ಯೂಚರ್ ವ್ಯಾಲ್ಯೂನ ಇವತ್ತಿನ ವ್ಯಾಲ್ಯೂಗೆ ತಗೊಂಡ್ ಬರೋದನ್ನ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಮನಿ ಅಂತ ಕರೀತಾರೆ. ಪ್ರೆಸೆಂಟ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡೋಕೆ ನಾನು ಫ್ಯೂಚರ್ ವ್ಯಾಲ್ಯೂ ಇಂದ ಆಪರ್ಚುನಿಟಿ ಕಾಸ್ಟ್ ನ ತೆಗಿಬೇಕು. ಪ್ರೆಸೆಂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡೋ ಫಾರ್ಮುಲಾ ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್. ಅದನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ಬೋದು. ನೀವು ಈ ಮ್ಯಾಥ್ ನ ಅಪ್ಲೈ ಮಾಡಿ. ಒಂದ್ ಲಕ್ಷನ ಇವತ್ತಿನ ವ್ಯಾಲ್ಯೂಗೆ ತರೋಕೆ ಆಪರ್ಚುನಿಟಿ ಕಾಸ್ಟ್ ನ ಡಿಸ್ಕೌಂಟ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಎರಡ್ ವರ್ಷ ನಂತರ ಸಿಗೋ ಒಂದ್ ಲಕ್ಷ ಹಾಗೆ ಇವತ್ತಿಗೆ ಸಿಗೋ ಎಂಬತ್ನಾಲ್ಕು ಸಾವಿರ ಎರಡು ಸೇಮ್ ವ್ಯಾಲ್ಯೂ ಹೊಂದಿದೆ ಅಂತ. ಸೊ ನಿಮ್ ಫ್ರೆಂಡ್ ಆಫರ್ ಮಾಡಿದ ಇವತ್ತಿಗೆ ಸಿಗೋ ಎಂಬತ್ನಾಲ್ಕು ಸಾವಿರ ಅಥವಾ ಎರಡ್ ವರ್ಷದ ನಂತರ ಸಿಗೋ ಒಂದ್ ಲಕ್ಷ ಎಸೆನ್ಷಿಯಲಿ ಎರಡು ಒಂದೇ, ಯಾವುದೇ ತರ ಡಿಫ್ರೆನ್ಸ್ ಇಲ್ಲ. ಈ ವಿಡಿಯೋ ಮುಗ್ಸಕ್ಕಿಂತ ಮುಂಚೆ ಕ್ವಿಕ್ ಆಗಿ ನಾವು ಕಲ್ತ ವಿಷಯಗಳನ್ನ ಸಮರಿ ನೋಡೋಣ. ಪರ್ಸನಲ್ ಫೈನಾನ್ಸ್ ತುಂಬಾನೇ ಸಿಂಪಲ್. ಹಾಗೆ ಕೆಲವೇ ವಿಷಯಗಳು ಗೊತ್ತಿದ್ರೆ ಕೂಡ ಸುಲಭವಾಗಿ ಸ್ಟಾರ್ಟ್ ಮಾಡ್ಬೋದು. ಒಂದು ವರ್ಷಕ್ಕೆ ರಿಟರ್ನ್ಸ್ ನ ಕ್ಯಾಲ್ಕುಲೇಟ್ ಮಾಡಕ್ಕೆ ಆಬ್ಸಲ್ಯೂಟ್ ರಿಟರ್ನ್ ನ ಯೂಸ್ ಮಾಡ್ತಾರೆ. ಸಿ ಎ ಜಿ ಆರ್ ಅನ್ನೋದು ಗ್ರೋತ್ ರೇಟ್. ಹಾಗೆ ಇದನ್ನ ಒಂದ್ ವರ್ಷಕ್ಕಿಂತ ಜಾಸ್ತಿ ಇರೋ ರಿಟರ್ನ್ ನ ಕ್ಯಾಲ್ಕುಲೇಟ್ ಮಾಡಕ್ಕೆ ಯೂಸ್ ಮಾಡ್ತಾರೆ. ಎಕ್ಸ್ I R R ನ ನೀವು ರೆಗ್ಯುಲರ್ ಇನ್ವೆಸ್ಟ್ಮೆಂಟ್ಸ್ ನ ಡಿಫ್ರೆಂಟ್ ಟೈಮ್ ಪೀರಿಯಡ್ಸ್ ನಲ್ಲಿ ಮಾಡಿದಾಗ ರಿಟರ್ನ್ಸ್ ಕ್ಯಾಲ್ಕುಲೇಟ್ ಮಾಡಕ್ಕೆ ಯೂಸ್ ಮಾಡ್ತಾರೆ.
Future value of money ಅಂದ್ರೆ ನೀವ್ ಇವತ್ತಿನ ದುಡ್ಡಿಗೆ ಫ್ಯೂಚರ್ ವ್ಯಾಲ್ಯೂನ ಆಪರ್ಚುನಿಟಿ ಕಾಸ್ಟ್ ಯೂಸ್ ಮಾಡಿ ಕಂಡುಹಿಡಿಯೋದು. ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಮನಿ ಅಂದ್ರೆ ಫ್ಯೂಚರ್ ವ್ಯಾಲ್ಯೂ ಇಂದ ಆಪರ್ಚುನಿಟಿ ಕಾಸ್ಟ್ ನ ಡಿಸ್ಕೌಂಟ್ ಮಾಡಿ ಇವತ್ತಿನ ವ್ಯಾಲ್ಯೂ ಕಂಡುಹಿಡಿಯೋದು. ಸೊ ಈಗ ನೀವು ಮ್ಯೂಚುವಲ್ ಫಂಡ್ಸ್ ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ರೆಡಿ ಇದ್ದೀರಾ ಅಂತ ಅನ್ಕೋತೀನಿ. ನಿಮ್ಗೆ ನಾವು ಡಿಸ್ಕಸ್ ಮಾಡಿದ ಮ್ಯಾಥ್ಸ್ ಬಗ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾವು ಮ್ಯೂಚುವಲ್ ಫಂಡ್ಸ್ ನ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಸ್ಟ್ರಕ್ಚರ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. Stay tuned. ನಮಸ್ಕಾರ.